ತಾಳ್ಮೆ ಕಳ್ಕೊಳ್ಳಿಲ್ಲ, ತಾಳ್ಮೆಗಿಡಿಸಿದ್ರು. ತಾಳ್ಮೆಗಿಡಿಸಿದ್ರು. ಆ ಪಕ್ಷದ ಬಾವಿನಲ್ಲಿದ್ದಂಥ ಎಲ್ಲ ಸದಸ್ಯರುಗಳು ಕೂಡ ನನಗೆ ಅವಕಾಶ ಕೊಟ್ಟಾಗ ನಾನು ಗೌರವಯುತವಾಗಿ ವಿಚಾರನ ಮಂಡನೆ ಮಾಡಬೇಕು. ಅವರು ಬೆಳಿಗ್ಗೆಯಿಂದಲೂ ಕೂಗ್ತಾ ಇದ್ರು, ಕೂಗ್ಕೊಳ್ಳಿ, ಅದು ಅವರ ಹಕ್ಕು, ಪ್ರತಿಭಟನೆ ಮಾಡೋದು ಅವ್ರ ಹಕ್ಕು. ಆದರೆ ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವ್ಯಕ್ತಿ ನಿಂದನೆಯನ್ನು ಮಾಡಬಾರ್ದು ಅಲ್ವಾ? ವ್ಯಕ್ತಿ ನಿಂದನೆ ಮಾಡಬಾರ್ದಲ್ವಾ? ಅವ್ರು ಏನಂತ ಕೂಗಿದ್ರು ನನ್ನ? ಕೊಪ್ರಿ ಕಳ್ಳ, ಅದ್ರ ಕಳ್ಳ, ಇದ್ರ ಕಳ್ಳ,
ಪಕ್ಷಾಂತರ ಕಳ್ಳ, ಪಕ್ಷಾಂತರ ಮಾಡಿದವರು, ಕೊಬ್ಬರಿ ಕಳ್ಳ.
ಪಕ್ಷಾಂತರ ಮಾಡಿದನು. ಯಾರು ಈ ದೇಶದಲ್ಲಿ ಪಕ್ಷಾಂತರ ಮಾಡಿಲ್ಲ? ಅಲ್ಲಿ ಅದು ನನ್ನ ವಿಚಾರ ಯಾಕೆ ಬರ್ಬೇಕಲ್ಲಿ? ಅದರಿಂದ ನಾನು ಮಾತಾಡಿದೆ ಅಷ್ಟೆ.
ಈ ಸಿಮೆಂಟ್ ಮಂಜು ನಿಮ್ಗೂ ಏನ್ ಸಂಬಂಧ, ಏನ್ ವಿಚಾರ? ರಾಜಕೀಯ ಹೋರಾಟ ಸರಿ, ಅದು ನಿಮ್ ವೈಯಕ್ತಿಕವಾಗಿ ಯಾಕೆ ಅಲ್ಲಿ ಸದನದಲ್ಲಿ ಯಾಕೆ ಘೋಷಣೆ ಕೂಗ್ಬೇಕು?
ಏನು ನಮಗೆ ಅವ್ರಿಗೂ ಇಲ್ಲ, ಅವನು ಚೆನ್ನಾಗೇ ಇದ್ದಾನೆ ನನ್ನ ಹತ್ರ. ಸಿಮೆಂಟ್ ಮಂಜುಗೂ ನನಗೂ ಏನಿಲ್ಲ. ಆ ವೇದವ್ಯಾಸ್ ಕಾಮತ್ ಮತ್ತು ಆ ಮನುಷ್ಯ ಇವನು ಯಾರು, ಸಲಗಾರ.
ಸಲಗಾರ
ಸಲಗಾರ ಯಾತಕ್ಕೆ ಚಟಕ್ಕೆ ಕೂಗ್ತಾನೋ ಏನೋ ಗೊತ್ತಿಲ್ಲ ನನಗೆ. ಆ ವೈನ್ಗೆ ಯಾವುದೇ ಪ್ರತಿಭಟನೆ ಆದರೂ ಮೊದಲು ಕೂಗ್ತಾನೆ, ಆದರೆ ವೈಯಕ್ತಿಕವಾಗಿ ಕೂಗ್ಬಾರ್ದು. ನನ್ನನ್ನು ಯಾಕೆ ಕೆಣಕ್ಬೇಕಾಯ್ತು?
ಈಗ ನೀವು ಸಹ ಚೀತು ಅಂತ ಅನ್ನೋದು ಇಷ್ಟು ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರು ಅದು.
ಹೌದು, ನಾನು ಕೆಟ್ಟ ಕೆಟ್ಟದಾಗಿ ನನ್ನನ್ನು ಕಳ್ಳ ಅಂದಾಗ ನಾನೇನು ಮಾತಾಡ್ಬೇಕು? ಹಾಂ, ಕೊಪ್ರಿ ಕದಿದ್ಯಾ ಕಳ್ಳ ಅಂತ ಅಂದಾಗ ನಾನೇನು ಮಾತಾಡ್ಬೇಕು ಹೇಳಿ? ಅವ್ರಿಗೆ ಮುತ್ತು ಕೊಡೋಣ, ಮುತ್ತು ಕೊಡೋಣ ಅವ್ರಿಗೆ? ಏನು ಮಾಡಬೇಕು? ನಾನು ಅದೇ ಪದ ಬಳಸ್ಬೇಕು. ಹಾಂ,
ಅಲ್ಲ, ಸದನದಲ್ಲಿ ನೀವು ಹಿರಿಯ, ಅವರು ಹೊಸ ಫಸ್ಟ್ ಟೈಮ್ ಬಂದವ್ರೆ, ನೀವು ಸದನದಲ್ಲಿ ನೀವು ಹಿರಿಯ ನಾಯಕರಾಗಿದ್ದೀರಿ, ಬಂದವ್ರೆ, ನೀವು ಮಾತಾಡೋದು ಅವ್ರು ಮಾತಾಡೋದು ಒಂದೇ ಸಮಾನ.
ಫಸ್ಟ್ ಯಾಕೆ ಬಂದಾರೆ ಅವರು? ಎರಡೆರಡು ಸಾರಿ ಮೂರು ಮೂರು ಸಾರಿ ಬಂದಾರೆ, ಎರಡೆರಡು ಸಾರಿ ಬಂದಿದ್ದಾರೆ ಅವರುವೆ. ಹಾಂ, ಅವರು ಬಂದು ಇವತ್ತಲ್ಲ, ಅವರಿಬ್ಬರು ನಾನು ಯಾವತ್ತು ಸದನದಲ್ಲಿ ಮಾತಾಡಕ್ಕಿದ್ರು ಅಬ್ಜೆಕ್ಷನ್.
ಅಬ್ಜೆಕ್ಷನ್ ಮಾಡ್ತಾರೆ,
ಇದು ಯಾಕೆ ಗೊತ್ತಾ? ಯಾರು ಸದನದಲ್ಲಿ ಎದ್ದು ವಿಚಾರನ ಡಿಪೆಂಡ್ ಮಾಡ್ಕೊತಾರೆ ಅವರನ್ನ ಕೂರಿಸ್ಬೇಕು ಅನ್ನೋ ಹುನ್ನಾರ ಇದು ಬಿಜೆಪಿದು.
ಅವ್ರ ಬಾಯಿ ಮುಚ್ಬೇಕು ಪ್ರಯತ್ನ.
ಅದಕ್ಕೋಸ್ಕರ ನನ್ನನ್ನು ಹೆಚ್ಚಿಗೆ ಮಾತಾಡ್ದಂಗೆ, ನಾನು ಮಾತಾಡಿದ ಮೆಸೇಜ್ ಹೋಗ್ದಂಗೆ ತಡೆ ಹಿಡಿದ್ರು. ತಡೆ ಹಿಡಿಯಕ್ಕೋಸ್ಕರ ನಡೆಸಿದಂಥ ಹುನ್ನಾರ ಇದು.
ಈಗ ಅವರು ಚೀತು ಅಂದ್ರು, ನೀವು ಚೀತು ಅಂದ್ರಿ, ಯಾರು ಶೋಭೆ ತರುತ್ತೆ, ಯಾರ ಗೌರವ ತರುತ್ತೆ
ಯಾರಿಗೂ ಗೌರವ ತರಲ್ಲ. ನಾವು ಅವ್ರು ಮಾಡಿದ್ದಕ್ಕೆ ನಾವು ಮಾಡ್ತೇವೆ. ಅವ್ರು ನನ್ನ ಬಗ್ಗೆ ಏನು ಮಾತಾಡ್ದೆ, ನಾನು ಏನು ಮಾತಾಡ್ತಿರ್ಲಿಲ್ಲ. ನಾನು ಏನು ಮಾತಾಡ್ತಿರ್ಲಿಲ್ಲ. ನಾನು ಗೌರವಯುತವಾಗಿ ನನ್ನ ಈ ಭಾಷಣ ಏನಿತ್ತು ಅದನ್ನ.
ನೀವು ಬುದ್ಧಿವಾದ ಹೇಳ್ದಂಗೆ ಹೇಳಿದ್ರಿ, ಆದ್ರೂ ನೀವ್ ಯಾಕೋ ತಾಳ್ಮೆ ಕೆಟ್ಬಿಟ್ರಿ.
ಇಲ್ಲ, ಬುದ್ಧಿವಾದ ಹೇಳಿದೆ, ಬೇಡ ಕಡ್ರಿ ಬೇಡ ಕಡ್ರಿ ಅಂತ. ಅವ್ರು ಆದ್ರೆ ನನ್ನ ವೈಯಕ್ತಿಕ ನಿಂದನೆ ಮಾಡಿದ್ಮೇಲೆ ನನಗೆ ತಡೆಯೋಕ್ಕಾಗಲಿಲ್ಲ. ನನಗೂ ಸ್ವಲ್ಪ ಮೆಂಟಲ್ ವರ್ಕೌಟ್ ಆಯಿತು, ನನಗೂ ಮಾನಸಿಕವಾಗಿ ಬೇಜಾರಾಯಿತು, ಮಾತನಾಡಿದ್ದೀನಿ.
ನಿಮ್ಗೇನು ರಿಗ್ರೆಟ್ಸ್ ಇಲ್ಲ, ಬೇಸರ ಇಲ್ಲ ಮಾತಾಡೋದಕ್ಕೆ. ಅವ್ರು ನಿಮ್ ಹೇಳ್ದಿದ್ದಕ್ಕೆ ಬೈತಾರೆ.
ಅಲ್ಲಲ್ಲ, ಬೇಸರ ಇರ್ಬೋದು, ಆಮೇಲೆ ಬೇಸರ ಆಗ್ಬೋದು. ಆದ್ರೆ ಆ ಸಂದರ್ಭದಲ್ಲಿ ಅವ್ರ ಮಾತಿಗೆ ಉತ್ತರ ಕೊಡ್ಬೇಕಾದ್ರೆ ನಾವು ಅದು ಮಾಡಲೇಬೇಕು.
ಅಲ್ಲ, ಸದನದ ಮೂಲಕ ಶಿವಲಿಂಗೇಗೌಡರು ಇದುವರೆಗೆ ಇದ್ದಂತ ಗೌರವ, ಜನ ಏ ಶಿವಲಿಂಗೇಗೌಡರು ಹಿಂಗೆಲ್ಲ ಮಾತಾಡ್ತಾರೆ ಸದನದಲ್ಲಿ ಅಂತ ಹೇಳೋದು.
ಸದನದಲ್ಲಿ ಮಾತಾಡ್ತಾರೆ, ಅವ್ರು ಮಾತಾಡಿದ್ರಿಂದ ನಾನು ಮಾತಾಡ್ತೀನಿ. ಅವ್ರು ಮಾತಾಡಿದ್ದು ನೀವು ಹಾಕ್ಬೇಕು.
ಅಲ್ಲಿ ನಿಮ್ದೇ ಹೈಲೈಟ್ ಆಗಿರೋದು, ಅವ್ರದ್ದು ಹೈಲೈಟ್ ಆಗಿರೋದು, ಇಬ್ರದ್ದು ಗದ್ದಲ ಆಗ್ತದೆ.
ಆಗ್ಲಿ,
ಯಾರು ಮಾತಾಡೋದು ಕೇಳೋದು, ನಿಮ್ ಸ್ಪೀಕರ್ ಮೈಕಲ್ ಬರ್ತದೆ, ನಿಮ್ಗೆ ಚೆನ್ನಾಗಿ ಬಂದಿದೆ.
ನಮ್ಮ ಚೆನ್ನಾಗಿ ಬರುತ್ತೆ, ಅವ್ರದ್ದು ಬರ್ಬೇಕಲ್ಲ. ಅವ್ರದ್ದು ಅವ್ರು ಮಾತಾಡದೇ ಇದ್ರೆ ನಾನೇನು ಮಾತಾಡ್ತಿರ್ಲ್ವಲ್ಲ. ನೀವು ಅವ್ರದ್ದು ಹಾಕಿ ನಮ್ಮದ್ದು ಹಾಕಿ ಜನ ಒಪ್ಕೋತಾರೆ. ಕರೆಕ್ಟ್, ಅವ್ರು ಮಾತಾಡಿರೋದಕ್ಕೆ ಇವ್ರು ಅವ್ರನ್ನ ಕಳ್ಳ ಅಂದರೆ ಇದಕ್ಕೆ ಇವರು ಬೈದಾರೆ ಅಂತ ಹೇಳ್ತಾರೆ. ಅವ್ರು ಕಳ್ಳ ಅಂದರೆ ಅದಕ್ಕೆ ಇವರು ಬೈದಾರೆ ಅಂತ ಹೇಳ್ತಾರೆ. Shivalingegowda ಸದನದಲ್ಲಿ ಮಾತಾಡೋದು ನಾನು ಯಾವತ್ತೂ ದಾರಿ ತಪ್ಪು ಮಾತಾಡಲ್ಲ, ಕಾನೂನುಬದ್ಧವಾಗಿಯೇ ಮಾತಾಡ್ತೀನಿ. ಆದರೆ ಇವತ್ತು ಆದಂಥದ್ದು ಆಕ್ರೋಶ ಅಲ್ಲ, ಅವ್ರು ನನ್ನನ್ನು ವೈಯಕ್ತಿಕ ನಿಂದನೆ ಏನು ಮಾಡಿದ್ರು ನನಗೆ ತಡೆಯೋಕ್ಕಾಗಲಿಲ್ಲ.
ಆಕ್ರೋಶ ಸ್ವಲ್ಪ ಅಲ್ಲಿ ನಿಮ್ಮ ಅವ್ರ ನಡುವೆ ಯಾವುದೇ ವಿಚಾರಗಳಿಲ್ಲ. ನೀವು ಅವರ ಹೆಂಡ್ರು ತಹಸೀಲ್ದಾರ್ ಆಗಿದ್ದು ಜಗತ್ತೇ ಗೊತ್ತಿತ್ತು, ಅದು ವೈಯಕ್ತಿಕವಾಗಿ ನೀವ್ ಯಾಕೆ ಹೋದ್ರಿ?
ಅಲ್ಲಲ್ಲ ಅಲ್ಲಲ್ಲ, ವೈಯಕ್ತಿಕ ನನ್ನನ್ನು ಕಳ್ಳ ಅಂದದ್ದು, ಕೊಬ್ಬರಿ ಕಳ್ಳ ಅಂದದ್ದು ಇವ್ನು ನೋಡೇನ? ನಾನು ಯಾವ ಕೊಬ್ಬರಿ ಕದಿದ್ದೀನಿ? ನಾನು ಕೊಬ್ಬರಿಗೋಸ್ಕರ ಹೋರಾಟ ಮಾಡಿ ಬೆಲೆ ಕೊಡ್ಸಿದ್ದೀನಿ. ಕೊಬ್ಬರಿ ಕಳ್ಳ ಅಂತಂದ್ರೆ, ಕಳ್ಳ ಅಂದರೆ ತಡೆಯೋಕ್ಕಾಗತ್ತಾ?
ಹೌದು, ನೀವು ಅವ್ರ ಹೆಂಡ್ರನ್ನ ದೊಡ್ಡ ಬಡ್ಕ ಒಂದು ನೀವು ಅಂತ ಹೇಳ್ತಾರೆ, ನೀವು ಸಾಕ್ಷಿ ಕೊಡ್ತೀರಾ?
ಅಲ್ಲಲ್ಲ, ನೀನು ತಹಸೀಲ್ದಾರ್, ನಿಮ್ಮ ಹೆಂಡ್ರು ತಹಸೀಲ್ದಾರಪ್ಪ, ನಿಮ್ಮ ಹೆಂಗಸರು ಅದ್ರಲ್ಲಿ ದುಡ್ಡು ಮಾಡ್ಕೆ ಬಂದು ರಾಜಕೀಯ ಮಾಡಿದ್ಯಾ ಅಂತೆ. ಹಾಂ ಹಾಂ ಏನು ಮತ್ತೆ ಸೇವಿಗೆ ಸರ ಸೇರು, ಮತ್ತೆ ಅನ್ನ ತಪ್ಪ, ಅನ್ನ ನನ್ನ ಯಾಕೆ ಅನ್ಬೇಕು ಕಳ್ಳ ಅಂತ ಫಸ್ಟ್ ಹೇಳಿ.
ಹೌದು,
ಅದು ನೀವು ನ್ಯಾಯದ ಪತ್ರಿಕೆಯನ್ನು ನ್ಯಾಯ ದೊರಕಿಸಿ. ನಾನು ಮೊದಲು ಮಾತಾಡಿದ್ದು, ಅವ್ರು ಮೊದಲು ಮಾತಾಡಿದ್ದು.
ಅವ್ರು ನಿಮ್ ರೇಗಿಸ್ತಾರೋ, ನೀವು ರೇಗಿಸಿದ್ರಿ,
ಹಾಂ, ಅವ್ರು ಯಾವಾಗ ವೈಯಕ್ತಿಕ ನಿಂದನೆ ಮಾಡಿದ್ರು, ನಾನು ವೈಯಕ್ತಿಕ ನಿಂದನೆ ಮಾಡಿದ್ದೀನಿ.
ಅಲ್ಲಿ ಮುಗೀತು.
ಹಾಂ, ವೈಯಕ್ತಿಕವಾಗಿ ಅವ್ರು ಇಳಿದಬಾರ್ದಾಯ್ತು. ಅವರಿದ್ದದ್ದು ನನ್ನ ಮೇಲ, ನಂದ ಸಬ್ಜೆಕ್ಟ್ ನಂದ ಮಾಡಬೇಕಾಯ್ತು.
ಹೌದು, ಇಲ್ಲ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಬೇಕಾಯ್ತು.
ಯಾರು ತಪ್ಪು ಮಾಡಿದ್ದಾರೆ ತಿಮ್ಮಾಪುರ ಬಗ್ಗೆ ಮಾಡಿದ್ ನೀವು ಯಾಕೆ ಮಾಡ್ತೀರಿ ಅಂತ ಕೇಳೋಣ ನಾವು.
ಅವ್ರು ನಿಮ್ಮೊಬ್ಬರೇ ಇಲ್ಲ, ಯಾರೆಲ್ಲ ಮಾತನಾಡಕ್ ನಿಂತ್ಕೊಂಡು ಎಲ್ಲರಿಗೂ ಅದೇ ತರ ಹೀಯಾಳ್ಸುವ ಕೆಲಸವನ್ನ ಮಾಡೋದು.
ಎಲ್ಲ ತರಿಗೂ ಯಾರು ವಿಧಾನಸಭೆಯಲ್ಲಿ ಈಗಲ್ಲ, ನಾನು ಮಾತಾಡಕ್ಕಿದ್ರೆ ಆ ವೇದವಾಸ್ ಕಾಮತ್ತೊಬ್ರು, ಈ ಸಾಲಗಾರೊಬ್ರು ಯಾವಾಗಲೂ ನನಗೆ ತೊಂದರೆ ಕೊಡ್ತಾರೆ. ನನ್ನ ಮಧ್ಯ ಮಾಡೋದು, ಕೂಗೋದು, ಕಿರ್ಚೋದು.
ಈಗ ನಿಮ್ಮ ರಕ್ಷಣೆಗೆ ಸ್ಪೀಕರ್ ರಕ್ಷಣೆ ಬರಬೇಕು, ಸ್ಪೀಕರ್ ನಿಮ್ಮ ರಕ್ಷಣೆಗೂ ಬರಲ್ಲ.
ಅಲ್ಲ, ಸ್ಪೀಕರು ರಕ್ಷಣೆಗೆ ಅದು ಯಾರಿಗೆ ಕೇಳ್ತೋ ಯಾರಿಗೆ ಬಿಡ್ತೋ ಆ ಗಲಾಟಿನಲ್ಲಿ. ಸ್ಪೀಕರ್ ರಕ್ಷಣೆಗೆ ಬರೋಕ್ಕೆ ಪಾಪ ಕೂತಿದ್ದಾರೆ ಅವರು. ಎಲ್ಲ ಇದೆ. ಇದು ಒಂದು ಸಾರಿ ಹಳಿ ತಪ್ಪಿ ಪ್ರತಿಭಟನೆ ಮಾಡೋರಿಗೆ ಇದಾಗಬೇಕು.
ಅಲ್ಲ, ಇದುವರೆಗೆ ಯಾರು ಅಷ್ಟೊಂದು ಗಟ್ಟಿಯಾಗಿ ಯಾರು ಅವ್ರಿಗೆ ಹೇಳಿರ್ಲಿಲ್ಲ, ನೀವು ಒಬ್ಬರೇ ಅಷ್ಟೊಂದು ಗಟ್ಟಿಯಾಗಿ ಹೇಳಿದ್ರು.
ಹೌದು ಹೌದು.